ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದ್ರೆ, ಮತ್ತೆ ಸ್ಟಾಕ್ ಬಂದಿರೋಂಥ ಬೇರೆ ತಳಿನ ಇದರಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ನೀವು ನೋಡ್ತಾ ಇರೋಂಥದ್ದು ಜಮ್ನೇರಳೆ. ಸೊ ಜಮ್ನೇರಳೆ ಇರೋದು ನಮ್ಮ ಹತ್ರ ಇವಾಗ ಸೊ ಮಿನಿಮಮ್ ಅಂತಂದ್ರೆ 1000 ಗಿಡ ಸ್ಟಾಕ್ ಇರೋ ಅಂಥದ್ದು. ಇದು ಬಂದು ನಿಮಗೆ 5 ಅಡಿ ಇರೋ ಅಂಥದ್ದು. ನಿಮಗೆ ದೊಡ್ಡ ಗಿಡ ಕೂಡ ಅವೈಬಿಲಿಟಿ ಇದೆ. ಹಿಂದೆ ಇರೋ ಅಂಥದ್ದು, ಮುಂದೆ ಇರೋಂಥದ್ದು 2 ಅಡಿ, 3 ಅಡಿ, 4 ಅಡಿ, 5 ಅಡಿ ಈ ಥರ ಗಿಡಗಳು ಅವೈಬಿಲಿಟಿ ಇದೆ. ಸೊ ಇದು ಕೂಡ ನಿಮಗೆ 4 ಕೆಜಿ ಬ್ಯಾಗಲ್ಲಿ ಬರೋ ಅಂಥದ್ದು. ಸೊ ಗ್ರಾಫ್ಟೆಡ್ ಪ್ಲಾಂಟು ನೋಡ್ಬೋದು, ಇಲ್ಲಿ ಗ್ರಾಫ್ಟಿಂಗ್ ಆಗಿರೋ ಅಂಥದ್ದು ಜಮ್ನೇರಳೆ. ಸೊ ಈ ಥರ ಗಿಡಗಳು ಸ್ಟಾಕ್ ನಮ್ಮ ಹತ್ರ 1000 ಗಿಡ ನಮ್ಮ ಹತ್ರ ಸ್ಟಾಕ್ ಬಂದಿರೋ ಅಂಥದ್ದು ಇವಾಗ ಪ್ರೆಸೆಂಟ್ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ಇದೆಲ್ಲ ಜಮ್ನೇರಳೆ ಪ್ಲಾಂಟು. ಸೊ ಇಷ್ಟು ಗಿಡ ಸ್ಟಾಕ್ ಇರೋ ಅಂಥದ್ದು ನಮ್ಮ ಹತ್ರ ಇವಾಗಲೇ ಸ್ಟಾಕ್ ಬಂದಿದೆ. ಈ ಥರ ಕ್ವಾಲಿಟಿ ಇರೋಂಥ ಗಿಡಗಳನ್ನ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ಈ ವಿಡಿಯೋ ಆಲ್ರೆಡಿ ಇದು ನಾಲ್ಕನೇದು ಐದನೇದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರೋದು ಸ್ಟಾಕ್ ಬಂದಿರೋದ್ರಲ್ಲಿ. ಸೊ ಬೇಗ ಬೇಗ ಸ್ಟಾಕ್ನ ನೀವು ಪರ್ಚೇಸ್ನ ಮಾಡ್ಕೊಬೋದು. ಸೊ ನೀವು ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ ಮೆಸೇಜ್ನ ಮಾಡಿ. ಕಾಲ್ ಮಾಡ್ತಾ ಇದ್ರೆ ತುಂಬ ಫೋನ್ಗಳು ಬರ್ತದೆ, ರಿಸೀವ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಬೈಕ್ ಅಂತ ಇರ್ತೀರಾ, ವಿಡಿಯೋನ ಮಾಡ್ತಾರೆ, ಸ್ಟಾಕ್ನ ರಿಸೀವ್ ಮಾಡ್ಕೊಳ್ಳಲ್ಲ ಅಂದರೆ ವಿಡಿಯೋನ ಪಿಕ್ ಮಾಡಲ್ಲ ಅಂತ ಹೇಳಿ, ನಾವು ಫೋನ್ನ ಪಿಕ್ ಮಾಡಲ್ಲ ಅಂತ ಹೇಳಿ. ಸೊ ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ ಮೆಸೇಜ್ ಮಾಡಿ, ನಾವೇ ವಾಪಸ್ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾ ತಿಳಿಸ್ಕೊಡ್ತಾ ಇದೀನಿ. ಕಂಪ್ಲೀಟಾಗಿ ಇಷ್ಟೆಲ್ಲ ಆ ಲೈನು ಕೂಡ ಜಮ್ನೇರಳೆ ಇರೋ ಅಂಥದ್ದು. ಸೊ ಇದೆಲ್ಲ ಜಮ್ನೇರಳೆ ಸ್ಟಾಕ್ ಇರೋ ಅಂಥದ್ದು. ಇಷ್ಟು ಗಿಡ ನಮ್ಮ ಹತ್ರ ಸ್ಟಾಕ್ ಬಂದಿರೋ ಅಂಥದ್ದು ಜಮ್ನೇರಳೆ. ಸೊ ಆಗಲೇ ಸ್ಟಾಕಲ್ಲಿ ನೋಡಿದಂಗೆ ಅಲ್ಲೂ ಕೂಡ ನಿಂಬೆ ಸ್ಟಾಕ್ ಇತ್ತು. ಈಗಲೂ ಕೂಡ ಇಲ್ಲಿ ಒಂದು 1500 ಗಿಡ ಸ್ಟಾಕ್ ಇರೋ ಅಂಥದ್ದು. ಟೋಟಲು 3-3,500 ನಮ್ಮ ಹತ್ರ ಗಿಡ ಸ್ಟಾಕ್ ಇರೋ ಅಂಥದ್ದು. ನಿಂಬು ಪ್ಲಾಂಟಲ್ಲಿ ಕಾಕ್ಸಿಲೆಮೆನು ವರ್ಷ ಇಡೀ ಕಾಯಿ ಬಿಡೋ ಅಂತ ಒಂದು ಆಲ್ ಸೀಸನ್ ವೆರೈಟಿನಲ್ಲಿ. ಸೊ ಈ ಗಿಡ ಕೂಡ ಅವೈಲಬಿಲಿಟಿ ಇದೆ. ಗಿಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಕಸಿ ಕಟ್ಟಿರೋಂಥ ಗಿಡ ಡೈರೆಕ್ಟ್ ಆಗಿ ನೋಡಿ ಈ ಥರ ಚದುರೊಡೆದಿರೋ ಅಂಥದ್ದು. ಸೊ ಆಲ್ರೆಡಿ ಬುಷಿಂಗ್ ಆಗಿದೆ. ನೀವು ಯಾವುದೇ ರೀತಿ ಕಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಪ್ಲಾಂಟೇಶನ್ ಮಾಡಿ 7ರಿಂದ 8 ತಿಂಗಳಲ್ಲಿ ನಿಮಗೆ ಪ್ರೊಡಕ್ಷನ್ ಶುರುವಾಗಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಈಗಲೇ ಸ್ಕ್ರೀನ್ ಶಾಟ್ನ ತಗೊಂಡು ಯಾವ ವೆರೈಟಿ ನಿಮಗೆ ಬೇಕು ನಮಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ, ಸೊ ನೀವು ಆಯ್ ಅಂತ ಮೆಸೇಜ್ ಮಾಡಿದ್ರು ಕೂಡ ನಮ್ಮ ಹತ್ರ ಯಾವ್ಯಾವ ಗಿಡ ಸ್ಟಾಕ್ ಇದೆ ಅನ್ನೋದನ್ನ ನಿಮಗೆ ವಿಡಿಯೋನ ಚಾರ್ಟ್ ಲಿಸ್ಟ್ನ ಶೇರ್ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. ಸೊ ಈ ಥರ ಗಿಡಗಳು ಸ್ಟಾಕ್ ಈ ಕಡೆ ಬಂದು ನಿಮಗೆ ಸ್ಟಾರ್ ಫ್ರೂಟ್ ಕೂಡ ನಮ್ಮ ಹತ್ರ 1,500ರಿಂದ 2000 ಗಿಡ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಇದೆಲ್ಲ ನಿಮಗೆ 5 ಅಡಿ 6 ಅಡಿ ಗಿಡ ಇರೋ ಅಂಥದ್ದು ನೋಡ್ಬೋದು, ನನಗಿಂತ ಹೈಟ್ ಆಗಿರೋ ಅಂಥ ಗಿಡಗಳು. ಸೊ ಕಂಪ್ಲೀಟ್ ಆಗಿ ಇಷ್ಟು ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಕಂಪ್ಲೀಟ್ ಆಗಿ ಇದೆಲ್ಲದೂ ಕೂಡ ನಾವು ಬಿಸಿಲಲ್ಲೇನೆ ಆರಾಮಾಗಿ ಪ್ಲಾಂಟೇಶನ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಯಾವುದೇ ರೀತಿ ಶೇಡ್ ನೆಟ್ ಇಲ್ಲ. ಸೊ ಬಿಸಿಲಲ್ಲಿ ಸ್ಟಾಕ್ ಇಟ್ಟಿರೋ ಅಂಥದ್ದು. ಬಿಸಿಲಲ್ಲೇ ನೀವು ಆರಾಮಾಗಿ ಪ್ಲಾಂಟೇಶನ್ ಮಾಡೋ ಅಂತ ತಳಿಗಳು ಕಂಪ್ಲೀಟ್ ಆಗಿ ನೋಡಿ. ಇದೆಲ್ಲ ಲೈನು ಕೂಡ ನೀವು ಇಲ್ಲಿ ಬಾ, ಹಿಂಗ್ ಬಾ. ನೋಡಿ, ಕಂಪ್ಲೀಟ್ ಆಗಿ ಇಲ್ಲಿ ನೋಡ್ಬೋದು. ಇದೆಲ್ಲದೂ ಕೂಡ ಇಷ್ಟು ಗಿಡ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ನೀವು ಬ್ಯಾಗ್ನು ಕೂಡ ನೋಡ್ಬೋದು ಆರಾಮಾಗಿ. ಇದು ಕೂಡ ನಿಮಗೆ 3 ಕೆಜಿ ಬ್ಯಾಗಲ್ಲಿ ಗ್ರಾಫ್ಟೆಡ್ ಪ್ಲಾಂಟ್ ಬರೋ ಅಂಥದ್ದು. ಸೊ ಗ್ರಾಫ್ಟಿಂಗ್ ಆಗಿರೋ ಅಂಥದ್ದು. ಈ ಥರ ಸ್ಟಾಕು ನಮ್ಮ ಹತ್ರ ಅವೈಬಿಲಿಟಿ ಇರೋ ಅಂಥದ್ದು ಕಂಪ್ಲೀಟ್ ಆಗಿದೆ. ಸೊ ಇದರಲ್ಲಿ ಏನು ಸ್ಟಾರ್ ಫ್ರೂಟ್ ಇದೆ, ಇದು ನಿಮಗೆ ನೋಡಿ ಈ ಥರ ರೆಡ್ ಕಲರ್ ಈ ಥರ ಇದ್ರೆ ಇದು ಸ್ವೀಟ್ ಸ್ವೀಟ್ ವೆರೈಟಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಕಂಪ್ಲೀಟ್ ಆಗಿ ಇದೆಲ್ಲದು ಕೂಡ ಸ್ವೀಟ್ ವೆರೈಟಿ. ನಮ್ಮ ಹತ್ರ ಇರೋಂಥದ್ದು ಸೀಬೆ ಗಿಡಗಳು ಕೂಡ ಸ್ಟಾಕ್ ಬಂದಿದೆ. ಇದರಲ್ಲಿ ಸೀಬೆನಲ್ಲಿ ನಿಮಗೆ 5ರಿಂದ 6 ವೆರೈಟಿ ಸ್ಟಾಕ್ ಇರೋಂಥದ್ದು. ಬೇರೆ ಬೇರೆ ಡಿಫ್ರೆಂಟ್ ವೆರೈಟಿನಲ್ಲಿ ಸೀಬೆ ಗಿಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇದು ಕೂಡ ನಮ್ಮ ಹತ್ರ ಈಗ ತೈವಾನ್ ವೆರೈಟಿ ಇದೆ, ಅಲಬ ಸಫೇಜ್ ಇದೆ, ಡೈಮಂಡ್ ರೆಡ್ ಇದೆ, ತಾಯಿ ಪಿಂಕ್ ಇದೆ. ಸೊ ಇದರಲ್ಲಿ ಸುಮಾರು ವೆರೈಟಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದು ಕೂಡ ನಿಮಗೆ 3 ಕೆಜಿ ಬ್ಯಾಗಲ್ಲಿ ನಿಮಗೆ 2.5ರಿಂದ 3 ಅಡಿ ಇಡ ಅಂತ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಇವಾಗಲೇ ನೀವು ಕೂಡ ಸ್ಟಾಕನ್ನ ಬೇಗ ಬೇಗ ಹೈರಿಂಗ್ ಮಾಡ್ಕೊಂಡು ನೀವು ಕೂಡ ಆರ್ಡರ್ನ ಪಡ್ಕೊಳ್ಳಿ ಅಂತ ಹೇಳಿದ್ರೆ, ನೀವು ಕೂಡ ಉತ್ತಮ ಉತ್ತಮ ಆದಾಯ ಗಳಿಸೋಕ್ಕೆ ನಿಮ್ಮ ತೋಟನ ಅಭಿವೃದ್ಧಿ ಮಾಡ್ಕೊಳ್ಳಿ. ನೀವು ಕೂಡ ಹೊಸ ಸ್ಟಾಕನ್ನ ತಗೊಂಡು ಒಳ್ಳೆ ಆದಾಯನ ಗಳಿಸಿ ಅಂತ ಹೇಳ್ತಾ ವಿಡಿಯೋ ತಿಳಿಸ್ತಾ, ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡಿ. ಮತ್ತೆ ವಾಟ್ಸಪ್ಪಲ್ಲಿ ಆಯ್ ಅಂತ ಮೆಸೇಜ್ ಮಾಡಿ. ನಮ್ಮ ಹತ್ರ ಏನೇನು ಗಿಡ ಸಿಗುತ್ತೆ ಇದು ವಿತ್ ಚಾಟ್ ಲಿಸ್ಟ್ನ ನಿಮಗೆ ಶೇರ್ ಮಾಡ್ತೀನಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಬಾಯ್ ಬಾಯ್.